ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾವು ಆಂಧ್ರದಲ್ಲಿ ಎಂಡ ನೀರ ಕುಡಿಯೋಕೆ ಹೋಗಿದ್ವಿ.
ಹ್ಞೂ
ಅದು ಯಾವ ಥರ ತೆಗಿತಾರೆ ಏನು ಅಂತ ಅವ್ರನ್ನೇ ಕೇಳೋಣ.
ಹ್ಞೂ ಹಾಂ.
ಯಜಮಾನ್ ಅವರೇ, ಇದು ಯಾವ ಥರ ನೀವು ಕಟ್ತೀರಾ, ಹೆಂಗೆ ತೆಗಿತೀರಾ, ಏನು ಕತೆ?
ಇಲ್ಲಿದ್ದ ಮೊಟ್ಟೆ ಹೊಡಿಬೇಕು.
ಹಾಂ.
ಹಾಂ, ಮೊಟ್ಟೆ ಹೊಡೆದು ಇಲ್ಲಿದ್ದ ಚೆಕ್ಕಬೇಕು ಹಿಂಗೆ ಪಾರ್ನಾಗೆ.
ಹ್ಞೂ. ಹಾಂ ಹಾಂ ಹಾಂ.
ತಿರ್ಗಾ ಇದು ಎಲ್ಲಿಗೆ ನೀರ ಬರ್ತೈತೆ ಅಲ್ಲಿಗೆ ನಿಲ್ಲಿಸ್ಬೇಕು ಇದು ಗೆಡ್ಡೆ.
ಹೌದಾ?
ಹಾಂ, ಗೆಡ್ಡೆ ಇರುತ್ತೆ.
ಇದು ಒಂದು ಸತಿ ಕಟ್ಟಿದ್ರೆ ಎಷ್ಟು ದಿವಸ ಬರ್ತದೆ?
ಅದು ಮೂರು ತಿಂಗಳು ಬರ್ತೈತೆ ಮರ ಚೆನ್ನಾಗಿದ್ದರೆ.
ಮೂರು ತಿಂಗಳು ಬರ್ತದೆ.
ಹ್ಞೂ, ಮೂರು ತಿಂಗಳು.
ಇದು ಕುಡಿಯೋದ್ರಿಂದ ಏನು ಯೂಸ್ ಆಗುತ್ತೆ ಜನಗಳಿಗೆ?
ಕಿಗ್ನಿ ಕಿಡ್ನಿಗೆ ಕಲ್ಲೆಲ್ಲ ಇದೆಲ್ಲ ಹೊಟ್ಟೆ ಕ್ಲೀನ್ ಆಗ್ತೈತೆ, ಗ್ಯಾಸ್ಟ್ರಿಕ್.
ಹಾಂ.
ಹ್ಞೂ ಹ್ಞೂ ಉಷ್ಣ ಹೋಗ್ತೈತೆ ಏನಪ್ಪ, ಎಲ್ಲಕ್ಕೂ ಒಳ್ಳೆಯದು ಈ ಈಸಲು ಹೊಂಡ.
ಗ್ಯಾಸ್ಟ್ರಿಕ್ಗೆ. ಹಾಂ ಹಾಂ. ಹೌದು, ಈಚ್ಲೆಂಡ ಒಳ್ಳೆಯದು ಆರೋಗ್ಯಕ್ಕೆ, ಬಟ್ ಏನು ತೊಂದರೆ ಆಗಲ್ಲ.
ಆರೋಗ್ಯಕ್ಕೆ ಒಳ್ಳೆಯದು, ಏನಾಗಲ್ಲ.
ಹೌದು.
ಮರದಾಗೆ ಕುಡಿದ್ರೆ ಏನಾಗಲ್ಲ.
ಹಾಂ.
ಏನು ಕ್ಯಾನ್ ಕ್ಯಾನಾಗ ತಂದರೆ ಮಿಕ್ಸ್ ಮಾಡಿ.
ನಮ್ಮ ದೊಡ್ಡವರು, ನಮ್ಮ ತಾತ ಮುತ್ತಾಗಲೆಲ್ಲ ಹೇಳ್ತಾಯಿದ್ರು, ಬಳ ಈ ನೀರೇ ಕುಡಿದ್ರೆ ಒಳ್ಳೆಯದು, ಚೆನ್ನಾಗಿರುತ್ತೆ ಅಂತ.
ಹ್ಞೂ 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 ಹಾಂ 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 ಹೊಡ್ಕೊ ಬಂದು.
ಹಂಗಾಗಿ ನಾವು ಇಲ್ಲಿ ಹುಡ್ಕೊಂಬಂದಿದ್ರಿ, ಕುಡ್ದಿದ್ವಿ, ಚೆನ್ನಾಗಿತ್ತು ಇವತ್ತು.
ಹ್ಞೂ ಹಾಂ, ಮತ್ತೆ
ಹಂಗಾಗಿ ಇದು ಗೊತ್ತಾಗಬೇಕು, ಯಾರು ಜನಗಳಿಗೆ ಗೊತ್ತಾಗಬೇಕಾ ಅನ್ನೋದ್ರಿಂದ ನಾವು ಈ ವಿಡಿಯೋ ಮಾಡ್ತಾ ಇರೋಂಥ ಉದ್ದೇಶ.
ಹ್ಞೂ ಗೊತ್ತಾಗಬೇಕು. ಹ್ಞೂ
ನಿಮ್ಮ ನಂಬರೆಲ್ಲ ಮೆನ್ಷನ್ ಮಾಡಿರ್ತೀನಿ ಇದರಲ್ಲಿ, ಬಟ್ ಇಲ್ಲಿ ಬಂದರೆ ನೀವು ಕೊಡ್ತೀರಲ್ಲ ಅವರಿಗೆ?
ಹ್ಞೂ ಕೊಡ್ತಿ ಕೊಡ್ತೀವಿ ಕೊಡ್ತೀವಿ.
ಓಕೆ. ಇದು ಏನು ಒಂದು ಲೀಟ್ರಿಗೆ ಎಷ್ಟು ಇದೆ ಅಮೌಂಟು?
ಲೀಟ್ರ್ ಅರವತ್ತು.
ಅರವತ್ತು ರೂಪಾಯಿ.
ಹಾಂ, ಜಗ್ಗು ಮೂವತ್ತು, ಲೀಟ್ರ್ ಅರವತ್ತು.
ಜಗ್ಗು ಮೂವತ್ತು.
ಎರಡು ಜಗ್ಗು ಒಂದು ಲೀಟ್ರ್ ಆಗ್ತೈತೆ.
ಓಕೆ. ಹೌದಾ?
ಹಾಂ ಹಾಂ ಹಾಂ.
ಓಕೆ ಓಕೆ. ಈ ಲೇಡೀಸ್ಗೆಲ್ಲ ಏನೋ ಒಳ್ಳೇದಂತಾರಲ್ಲ, ಇದನ್ನು ಕುಡಿದ್ರೆ ಏನಕ್ಕೆ ಒಳ್ಳೇದು? ಹಾಂ.
ಅದು ಬಿಳೆ ಬಟ್ಟೆ ಹೋದ್ರೂ ಒಳ್ಳೇದೇ.
ಹೌದಾ? ಹಾಂ
ಏನನ್ನ ಇದು ಒಳ್ಳೇದು ಕೆಟ್ಟದು ಅದು ಆಗ್ತೈತೆ ಹೇಳು ಹೆಂಗಸ್ರಿಗೆ, ಅವ್ರಿಗೆ ಆ ವಾತಾವರಣ ನಮ್ಮ ನಮ್ಗೆ ಗೊತ್ತಾಗಲ್ಲ ಅದು.
ಹಾಂ. ಹೌದೌದು ಹೌದೌದು. ಓಕೆ ಓಕೆ.
ಅವ್ರಿಗೆಲ್ಲ ಒಳ್ಳೇದು ಅದು.
ಅದೇ ಗೊತ್ತು, ಹೇಳಿದ್ರು ಸ್ವಲ್ಪ ದೊಡ್ಡವರೆಲ್ಲ ಈ ಥರ ಎಲ್ಲ ಕುಡಿದ್ರೆ ಅಂತ.
ಹಾಂ ಹಾಂ. ಬಿಳೆ ಬೆಟ್ಟ ಹೋಗ್ತವೆ, ರಕ್ತ ಬರ್ತವೆ, ಇವ ಹೆಂಗಸ್ರಿಗೆ ಮಾಮೂಲು ಬರ್ತವೆ ಅವೆಲ್ಲ.
ಹಾಂ ಹಾಂ. ಓಕೆ ಓಕೆ ಓಕೆ.
ಆ ಅದಕ್ಕೂ ಒಳ್ಳೇದು ಅದು. ಹ್ಞೂ ನಮಗೂ ಒಳ್ಳೇದು ಕುಡಿದ್ರೆ ಆರೋಗ್ಯಕ್ಕೆ ಸೇನ.
ಸರಿ. ಓಕೆ ಓಕೆ. ಇದು ಒಂದು ದಿವ್ಸಕ್ಕೆ ಎಷ್ಟು ಬರುತ್ತೆ ಇದರಲ್ಲಿ?
ಇದರಲ್ಲೇ ಒಂದು ಮುಕ್ಕಾಲು ಗಡಿಗೆ ಮರ ಚೆನ್ನಾಗಿದ್ರೆ ಮುಕ್ಕಾಲು ಗಡಿಗೆ ಬರ್ತೈತೆ.
ಹೌದಾ?
ಹಾಂ, ಮರ ಚೆನ್ನಾಗಿಲ್ದಿದ್ರೆ ಒಂದು ಅರ್ಧ ಗಡಿಗೆ ಬರ್ತೈತೆ.
ಹ್ಞೂ.
ಹ್ಞೂ ಹ್ಞೂ.
ಓಕೆ ಓಕೆ. ಸರಿ, ಇದು ಬೆಳಗ್ಗೆನೇ ಕುಡಿದ್ರೆ ಒಳ್ಳೇದಾ ಹೆಂಗೆ ಮಧ್ಯಾಹ್ನ ಕುಡಿದ್ರೆ?
ಬೆಳಗ್ಗೆನೇ ಕುಡಿಬೇಕು.
ಬೆಳಗ್ಗೆ ಹಾಲು ಹೊಟ್ಟೆಲೆ.